Hi friends, welcome back to my YouTube channel. ನಾನಿವತ್ತು ಮಸಾಲೆ ಕಡೆದು ಬಂಗುಡೆ ಫ್ರೈ ಮಾಡ್ತಾ ಇದ್ದೇನೆ. ಹೇಗೆ ಮಾಡುವುದಂತ ಹೇಳಿಕೊಡ್ತೇನೆ. ತುಂಬಾ ಈಸಿಯಾಗಿ ಮಾಡ್ಬೋದು. ಹೇಗೆ ಮಾಡುವುದಂತ ನೋಡೋಣ ಬನ್ನಿ. ಮೊದಲು ಮೀನನ್ನು ಚೆನ್ನಾಗಿ ಕಟ್ ಮಾಡಿ ತೊಳೆದು ಈ ರೀತಿ ಕಟ್ ಹಾಕಿಡಿ. ಆವಾಗ ಖಡಕ್ಕಾಗಿ ಉಪ್ಪು ಖಾರ ಎಳೀತದೆ. ಆನಂತರ ಹತ್ತು ಬ್ಯಾಡಗಿ ಮೆಣಸು, ಲಿಂಬೆ ಗಾತ್ರದಷ್ಟು ದೊಡ್ಡ ಹುಳಿ, ಒಂದು ಟೇಬಲ್ ಸ್ಪೂನ್ ಕೊತ್ತಂಬರಿ ಕಾಳು, ಇದಿಷ್ಟನ್ನು ನೈಸಾಗಿ ಪೇಸ್ಟ್ ಮಾಡೋಣ. ಈಗ ರುಬ್ಬಿದ ಎಲ್ಲ ಮಿಶ್ರಣವನ್ನು ನಾನು ಹಾಕ್ತಾ ಇದ್ದೇನೆ. ನಾನಿಲ್ಲಿ ಒಂದು ಕೆ ಜಿ ಬಂಗುಡೆ ಮೀನು ತಗೊಂಡಿದ್ದೇನೆ, ಅದಕ್ಕಾಗಿ ಇದನ್ನೆಲ್ಲ ಹಾಕ್ತಾ ಇದ್ದೇನೆ. ಎರಡು table spoon cornflour powder, one table spoon maida, one table spoon ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರ್ಧ ಟೀ ಸ್ಪೂನ್ ಅರಿಶಿನ ಪೌಡರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇಲ್ಲಿ ನೀವು ನೋಡ್ಬೋದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇನ್ನು ಇದಕ್ಕೆ ಮೀನೆಲ್ಲ ಹಾಕಿ ಸರಿಯಾಗಿ ಮೀನಿಗೆ ಮಸಾಲೆಯನ್ನು ತಾಗಿಸಬೇಕು. ಅದರ ಒಳಗೆ ಎಲ್ಲ ಚೆನ್ನಾಗಿ ಕೋಟಿಂಗ್ ಇಟ್ಕೊಳ್ಬೇಕು. ಆವಾಗಲೇ ಅದು ಖಡಕ್ಕಾಗಿ ಫಿಶ್ ಫ್ರೈ ಆಗ್ತದೆ. ಇನ್ನು ಎಲ್ಲ ಮೀನಿಗೂ ನಾನು ಮಸಾಲೆ ಹಾಕ್ತೇನೆ. ನಾವು ಮಸಾಲ ಪೌಡರ್ ಯೂಸ್ ಮಾಡಿ ಮಾಡುವುದಕ್ಕಿಂತ ಈ ರೀತಿ ಮನೆಯಲ್ಲೇ ರುಬ್ಬಿ ಮಾಡಿದರೆ ತುಂಬಾ ಒಳ್ಳೆಯದಾಗ್ತದೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈಗ ಎಲ್ಲ ಮೀನಿಗೂ ಮಸಾಲೆ ಹಾಕಿ ಆಯಿತು. ಇನ್ನು ಇದನ್ನು ಒನ್ ಅವರ್ ಮ್ಯಾರಿನೇಟ್ ಮಾಡಿಡಬೇಕು. ಈಗ ಪ್ಯಾನಿಗೆ ಮೂರು ಟೇಬಲ್ ಸ್ಪೂನಿನಷ್ಟು ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ನೀವಿಲ್ಲಿ ಯಾವ ಎಣ್ಣೆ ಬೇಕಾದರೂ ಯೂಸ್ ಮಾಡ್ಬೋದು, ಆದರೆ ತೆಂಗಿನೆಣ್ಣೆ ಯೂಸ್ ಮಾಡಿದರೆ ತುಂಬಾ ಟೇಸ್ಟ್ ಆಗಿರ್ತದೆ. ಅದಕ್ಕಾಗಿ ನಾನು ಇಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡ್ತಾ ಇದ್ದೇನೆ. ಎಣ್ಣೆ ಚೆನ್ನಾಗಿ ಕಾದ ನಂತರ ಮೀನು ಹಾಕಿ, ಇಲ್ಲಾಂದರೆ ಅದರ ಮಸಾಲೆ ಎಲ್ಲ ಎದ್ದು ಬರ್ತದೆ. ಅದಕ್ಕಾಗಿ ಈಗ ಎಣ್ಣೆ ಚೆನ್ನಾಗಿ ಕಾದಿದೆ, ಇದಕ್ಕೆ ಮೀನು ಹಾಕ್ತಾ ಇದ್ದೇನೆ. ನಾನಿಲ್ಲಿ ಮೂರು ಮೀನು ಹಾಕ್ತಾ ಇದ್ದೇನೆ. ನಿಮ್ಮದು ದೊಡ್ಡ ಪ್ಯಾನ್ ಅಥವಾ ದೊಡ್ಡ ತವ ಅಂದರೆ ಜಾಸ್ತಿ ಬೇಕಾದರೂ ಹಾಕಿ ಫ್ರೈ ಮಾಡ್ಬೋದು. ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಫ್ರೈ ಮಾಡಿ. ಒಂದು ಸೈಡ್ ಚೆನ್ನಾಗಿ ಫ್ರೈ ಆದ ನಂತರ ಇದನ್ನು ಟರ್ನ್ ಮಾಡಿ ಹಾಕಿ ಮತ್ತೊಂದು ಸೈಡ್ ಫ್ರೈ ಮಾಡಬೇಕು. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ಇಲ್ಲಿ ನೀವು ನೋಡ್ಬೋದು ಈಗ ಚೆನ್ನಾಗಿ ಫ್ರೈ ಆಗಿದೆ. ನಾನು ಇದನ್ನು ತೆಗಿತಾ ಇದ್ದೇನೆ. ಎಷ್ಟು ಪರ್ಫೆಕ್ಟಾಗಿ ಫ್ರೈ ಆಗಿದೆ ಅಂತ ನಿಮಗೆ ಕಾಣ್ಬೋದು. ಎರಡು ಸೈಡ್ ಚೆನ್ನಾಗಿ ಫ್ರೈ ಆದ ನಂತರ ತೆಗೀರಿ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಪರ್ಫೆಕ್ಟಾಗಿ ಫ್ರೈ ಆಗಿದೆ ಅಂತ. ಇವತ್ತಿನ ನನ್ನ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೊಸ ಹೊಸ ರೆಸಿಪಿಯೊಂದಿಗೆ ಸಿಗ್ತಾ ಇರ್ತೇನೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.